ಸಲ್ಲಿಸಿರ್ತಕ್ಕಂತಹ ರಿಟ್ ಅರ್ಜಿ ವಜಾಗೊಂಡಿರ್ತಕ್ಕಂಥದ್ರ ಬೆನ್ನಲ್ಲೇ ರಂಗನಾಥ್ ರೆಡ್ಡಿ ಅವರು ವಕೀಲರಿದ್ದಾರೆ. ಸರ್, ಈಗ ನಿಮ್ಮ ಒಂದು ಹೋರಾಟಕ್ಕೆ ಜಯ ಸಿಕ್ಕಿದೆ ಅನ್ನುವಂಥ ಮಾತು. ಸೊ ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿ?
ನೋಡಿ, ಈಗ ಮೊನ್ನೆ ನ್ಯಾಯಪೀಠ ಏನು ಈ ಆಪರೇಟಿವ್ ಪೋರ್ಷನ್ ಅನ್ನ ಈಗೇನು ನ್ಯಾಯಾಲಯದ ಮುಂದೆ ಈಗ ಓದಿ ಹೇಳಿದ್ರು. ಮುಖ್ಯವಾಗಿ ನಾವೇನು ಈ ಅನುಮೋದನೆಯನ್ನ ಪಡೆದಿದ್ವಿ ಮಾನ್ಯ ರಾಜ್ಯಪಾಲರಿಂದ, ತನಿಖೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಅನುಮೋದನೆಯನ್ನ ಪಡೆದಿದ್ವಿ ಕಲಂ 17 ಏರ ಅಡಿಯಲ್ಲಿ. ಈ ಅನುಮೋದನೆ ನ್ಯಾಯಬದ್ಧವಾಗಿದೆ, ಗೌರವಾನ್ವಿತ ರಾಜ್ಯಪಾಲರ ಆದೇಶ ನ್ಯಾಯಬದ್ಧವಾಗಿದೆ ಅನ್ನುವುದು ಒಂದು ಫೈಂಡಿಂಗ್. ಎರಡನೇದಾಗಿ, ಈ ಒಂದು ಖಾಸಗಿ ದೂರಿನಲ್ಲಿ ಕಂಡು ಬರ್ತಿರುವಂತಹ ಅಂಶಗಳನ್ನ ಪರಿಗಣಿಸೋದೇ ಆದರೆ ಇಂಥ ಒಂದು ಖಾಸಗಿ ದೂರಿನ ಮೇರೆಗೆ ತನಿಖೆ ಆಗಿಯೇ ತೀರಬೇಕು ಅನ್ನೋದು ನ್ಯಾಯಪೀಠದ ಮತ್ತೊಂದು ಅಭಿಪ್ರಾಯ.
ಸರ್, ಈಗ ಖಾಸಗಿ ವ್ಯಕ್ತಿಗಳು ದೂರು ಕೊಡಬಾರ್ದು ಅನ್ನುವಂತಹ ವಿಚಾರ ಕೂಡ ಉಲ್ಲೇಖ ಆಗಿತ್ತು.
ಅದೆಲ್ಲ ಖಾಸಗಿ ವ್ಯಕ್ತಿಗಳು ದೂರು ಕೊಡಬಾರ್ದು ಅನ್ನೋದೆಲ್ಲ ಈಗ ಅದಕ್ಕೆಲ್ಲ ಉತ್ತರ ಸಿಕ್ಕಿದೆ. ಯಾವುದೇ ಕಾರಣಕ್ಕೂ ಸಾಮಾನ್ಯ ಪ್ರಜೆಗಳಿಗೆ ಯಾವುದೇ ಕಾರಣಕ್ಕೂ ಆ ರೀತಿಯ ಒಂದು ಯಾವುದೇ ಒಂದು ರಿಸ್ಟ್ರಿಕ್ಷನ್ ಬರ್ಕೂಡ್ದು, ಯಾರು ಬೇಕಾದರೂ ದೂರನ್ನು ಸಲ್ಲಿಸ್ಬೋದು ಅನ್ನೋದು ನ್ಯಾಯಪೀಠದ ಅಭಿಪ್ರಾಯ ಆಗಿರ್ತದೆ.
ಸರ್, ಈಗ ಅವರು ದ್ವಿಸದಸ್ಯ ಪೀಠದ ಮುಂದೆ ಹೋದರೆ ಯಾವೆಲ್ಲ ಸಾಧ್ಯತೆಗಳಿರುತ್ತೆ ಅನ್ನುವಂಥದ್ದು ಸರ್?
ನೋಡಿ, ದ್ವಿಸದಸ್ಯ ಪೀಠದ ಮುಂದೆ ಅದು ಮೇಲ್ಮನವಿಯನ್ನು ಸಲ್ಲಿಸ್ಬೋದು. ನಾನು ಅದ್ರ ಬಗ್ಗೆ ನಾನು ಹೇಳೋದು ಅದು ನಾವು ಹೇಳಲಿಕ್ಕೆ ಬರಲ್ಲ, ಯಾಕೆಂದ್ರೆ ಅದು ಕೂಡ ದ್ವಿಸದಸ್ಯ ನ್ಯಾಯಪೀಠದ ಮುಂದೆಯೇ ತೀರ್ಮಾನ ಆಗಬೇಕು. ಆದರೆ ನಮಗೊಂದು ನಂಬಿಕೆ ಏನಂದ್ರೆ, ಈಗ ಏನು ಏಕಸದಸ್ಯ ಪೀಠ ಒಂದು ಆದೇಶವನ್ನು ನೀಡಿದೆ, ಅದು ಬಹಳ ಒಂದು ಎಲ್ಲ ಅಂಶಗಳನ್ನು ಗಮನಿಸಿ ಮಾಡಿರೋದ್ರಿಂದ ದ್ವಿಸದಸ್ಯ ಪೀಠದ ಮುಂದೆ ಹೋದ್ರೂ ಕೂಡ ಅವರಿಗೆ ಯಾವುದೇ ರೀತಿ ಒಂದು ರಿಲೀಫ್ ಸಿಗೋದು ನನಗೆ ಅನುಮಾನ ಇದೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಇದು.
ಸರ್, ಈಗ CM ಕುಟುಂಬದ ಪಾತ್ರ ಇದೇ ಅನ್ನುವಂಥ ಪ್ರಶ್ನೆ ಎದುರಾಗಿತ್ತು.
ಪಾತ್ರ ಇದೆ, ಪಾತ್ರ ಕಂಡು ಬರ್ತಿದೆ ಅಂತ ನ್ಯಾಯಾಧೀಶರು ಹೇಳಿದ್ದಾರೆ.
ಅದು
ಪಾತ್ರ ಕಂಡು ಬರ್ತಿದೆ ಅಂತ ಗೌರವಾನ್ವಿತ ನ್ಯಾಯಾಧೀಶರು ಅವರ ಆದೇಶದಲ್ಲಿ ಅಭಿಪ್ರಾಯಪಟ್ಟಿದ್ದಾರೆ.
ನಾಳೆ ಜನಪ್ರತಿನಿಧಿ ನ್ಯಾಯಾಲಯದ ಮುಂದೆ ಇರುವಂಥ ತೀರ್ಪು.
ಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಯಾವುದೇ ಅಡೆತಡೆ ಇಲ್ಲದೆ ಅವರು ಇನ್ನ ವಿಚಾರಣೆಯನ್ನು ಮುಂದುವರಿಸಬಹುದು.
Thank you. ಇದಿಷ್ಟು ವಕೀಲರಾಗಿರ್ತಕ್ಕಂಥ ರಂಗನಾಥ್ ರೆಡ್ಡಿ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9.